ನಮ್ಮ ಅಕ್ಕನ ವ್ಲಾಗಲ್ಲಿ ನಾನು ಮಾತಾಡ್ತಾ ಇದ್ದೀನಿ.
ಕ್ಯಾಮ್ರಾಮ್ಯಾನ್ ನಾನಾಗಿದ್ದೀನಿ.
ಯಾಕೆ ಅಂದ್ರೆ ಅವರು ಒಳಗಡೆ ಏನೋ ಅಭಿಷೇಕ ನಡೀತಾ ಇದೆ. ನಾನು
ವಕೀಲ್ ರವೀಂದ್ರ ಅವರು ಕಾಯಿ ತುರಿತಿದ್ದಾರೆ.
ನಮ್ಮ ಮುದ್ದಿನ ತಮ್ಮ ಚಂದು ಅಂತ ಒಂದು ಬಜ್ಜಿ ಕತೆ.
ಮಾತಾಡ್ಸ್ಬಿಟ್ಲು.
ಪೂಜಕ್ಕ ನಿಂಬೆಹಣ್ಣು ದೀಪ ಹಚ್ಚಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ. ಎಷ್ಟು ದೀಪ ಹಚ್ಬೇಕು?
9 ದೀಪ ಹಚ್ಚೋಣ ಅಂತ. Welcome back to Pooja Madhu blog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಏನಿವತ್ತು ಹಿಂಗೆ ರೆಡಿಯಾಗಿ ನಿಂತಿದ್ದಾರೆ ಅಂತ ನೋಡ್ತಿದ್ದೀರಾ. ಸೊ ಇವತ್ತು ನಮ್ಮದು ಮನೆ ದೇವ್ರದ್ದು ಅಭಿಷೇಕ ಮಾಡಿಸ್ತಾ ಇದ್ದೀವಿ, ಹಂಗಾಗಿ ರೆಡಿಯಾಗಿದ್ದೀನಿ. ಈ ಸ್ಯಾರಿ ಡೀಟೇಲ್ಸ್ ಬೇಕಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಈ ಸ್ಯಾರಿ ಡೀಟೇಲ್ಸ್ನ ಕೊಡ್ತೀನಿ. ನಾವು ಅಭಿಷೇಕ ಮಾಡಿ ಅಂದಾನ ಮಾಡಿ ಪೂಜೆ ಮಾಡಿಸ್ತಾ ಇದ್ದೀವಿ. ಉಡ್ಕೆ ಹೊಸಳ್ಳಿ ನಮ್ಮೂರು, ಅಮ್ಮನ ಮನೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಇವಾಗ 7 o'clock ಆಗಿದೆ. ಇವಾಗ ಹೋದ ತಕ್ಷಣನೇ ಅಭಿಷೇಕ ಸ್ಟಾರ್ಟ್ ಮಾಡ್ತಾರೆ. ನಮಗೋಸ್ಕರನೇ ವೆಯ್ಟ್ ಮಾಡ್ತಿದ್ದಾರೆ ಅಲ್ಲಿ ಮಮ್ಮಿ, ನಮ್ಮ ಅಪ್ಪಾಜಿ ಎಲ್ಲರೂ. ಅಪ್ಪು ಕೂಡ ಅಲ್ಲೇ ಇದ್ದಾನೆ, ನೆನ್ನೆ ಹೋಗಿದ್ದಾನೆ. ನಾವಿವಾಗ ಹೋಗ್ತಾ ಇದ್ದೀವಿ. ಮಾದು ಕೆಳಗಡೆ ಕಾರ್ ತೆಗಿಯಕ್ಕೆ ಹೋಗಿದ್ದಾರೆ. ಸೊ ಅಲ್ಲೋಗಿ ಪೂಜೆ ಎಲ್ಲ ಹೇಗಿರುತ್ತೆ ಏನು ಹೋಗಿ ನೋಡೋಣ. ಅಕ್ಕ ನಮಸ್ಕಾರ. ನಿಶಾಕ್ಕಂಗೆ ಮುತ್ತಣ್ಣನ್ ನಾನು ಕರಿಲೇ ಇಲ್ಲ. ಏನಕ್ಕೆ ಗೊತ್ತಾ ಕರೀಲಿಲ್ಲ? ಹೆಂಗಿದ್ರು ಬರ್ತಾರೆ ಅಂತ ಗೊತ್ತಿತ್ತು ನನಗೆ. ಏನ್ ನಿಶಾ?
ಹೌದಕ್ಕ, ಚೆನ್ನಾಗಿ ಕಾಣಿಸ್ತಿದ್ದೀರಾ.
ಹೌದಾ, thank you.
ಇದು ನಿಮ್ಮ ಮನೆ ದೇವರಾ?
ಹ್ಮ್.
ಅಂದಾಜ ಕರ್ಕೊಂಡು ರೋಡ್ ಅಲ್ಲೇ ಬಂದು
ಹಾಯ್. ಕರೆಕ್ಟಾಗಿ ಬಂದೋಳಲ್ಲ, ಲೊಕೇಶನ್ ಕಳ್ಸು ಅಂದ್ಬಿಟ್ಟು ಅಕ್ಕ.
ಅಂದಾಜಲ್ಲಿ ಕರ್ಕೊಂಡ್ ಬಂದೆ.
ನೀನ್ ಬಿಡಪ್ಪ, ಸೂಪರ್ ಡೂಪರ್ ಅಕ್ಕ.
ನಿಮ್ಮ ಮನೆ ದೇವ್ರ ಚೌಡಮ್ಮನ?
ವಾ, ನಮ್ಮ ಅಮ್ಮನ ಮನೆ ದೇವ್ರು ಚೌಡಮ್ಮ.
ಕೆಂಪಮ್ಮ.
ಹಾಯ್.
ಹಾಯ್.
ಕರೀಲಿಲ್ಲ ಅಂದ್ರೆ ಬಂದಿದ್ದೀರಲ್ಲ, ಖುಷಿ ಆಯ್ತಾ?
ಏ, ಪದೇ ಪದೇ ಹೇಳ್ಬೇಡ ಪಾಪ.
ಇಲ್ಲ, ಹೇಳಿದೆ ನಾನು ಮಧುಗೆ, ಸುಮ್ಮನೆ ಅಂದೆ ಕರ್ಕೊಬಂದು.
ಹೇಳಿರ್ಲಿಲ್ಲ. ಆದ್ರೂ ನಮ್ಮ ಮುತ್ತಡು ನಾವೇ
ಇಲ್ಲ, ಮುತ್ತಣ್ಣಂಗೆ ಕರ್ಕೊಬಾ ಅಂತ ಹೇಳಿದ್ದೆ.
திருவேங்கடமுடையான் திருவடிகளே சரணம். ஆழ்வார் திருவடிகளே சரணம். ஸ்ரீமதே ராமானுஜாய நமः. எங்கள் ஸ்ரீசைலேஷதயாபாத்திரம் ஜீவத்யாதிகுணார்ணவம் யதீந்திரப்பிரவணம் வந்தே ரம்யதாமாதரமுனிம். லக்ஷ்மீநாதசமாரம்பாம் நாதயாமுனமத்யமாம் அஸ்மதாச்சாரியபர்யந்தாம் வந்தே குருபரம்பராம். அன்னைக்கு இன்பமேதினே தேவே அவன் முன்னடிமைமயே தேவமற்றறியேன் குருகூர் நம்பி ஆரின் திசை ஆடித்திருமலை செய்தந்தாகிலும்
ನಮ್ಮ ಅಕ್ಕನ ವ್ಲಾಗಲ್ಲಿ ನಾನು ಮಾತಾಡ್ತಾ ಇದ್ದೀನಿ.
ಕ್ಯಾಮ್ರಾಮ್ಯಾನ್ ನಾನಾಗಿದ್ದೀನಿ.
ಯಾಕೆ ಅಂದ್ರೆ ಅವರು ಒಳಗಡೆ ಅಭಿಷೇಕ ನಡೀತಾ ಇದೆ, ನಾವಿಲ್ಲಿ ಪ್ರಸಾದಕ್ಕೆ ರೆಡಿ ಮಾಡ್ತಾ ಇದ್ದೀವಿ.
ಇಲ್ಲಿ ನಿಖಿಲ್ ರವೀಂದ್ರ ಅವರು ಕಾಯಿ ಹೊಡ್ಯಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ.
ಕಾಯಿ ಸೈಜ್ ನೋಡು ನಿಶಾ, ಸೈಜ್
ಪುಟ್ ಪುಟಾಣಿಗವೆ.
ತುರಿಯಕ್ ಚಂದ ಆ ಥರದ.
ಓ, ಇಷ್ಟೊಂದಾಗೋಯ್ತಾ? ಅಪ್ಪು ಹಾಯ್. ಯಾರ್ದಿದು ವ್ಲಾಗು? ನಿಮ್ಮ ಅಮ್ಮಂದೆ ಗೊತ್ತಾ?
Welcome to ನಮ್ಮಮ್ಮ ಚಾನಲ್.
ಹೇಳು.
ಹೇಳೋ ಅಪ್ಪು.
Welcome to ಅಮ್ಮ ಚಾನಲ್ ಅನ್ನು.
ನನ್ನ ಹೆಸರು ಅಪ್ಪು ಅಲ್ಲ, ಬುಲ್ಲಿ. ಅಪ್ಪು ಬುಲ್ಲಿ.
ಅಪ್ಪು ಬುಲಿ. ಕೂಗ್ತಾ ಹೋಗು. ನಿಖಿಲ್ ರವೀಂದ್ರ ಅವರು ಕಾಯಿ ತುರಿತಿದ್ದಾರೆ. ಎಷ್ಟು ತುರಿದ? 4. ನಾನು ಒಂದರಲ್ಲೇ ಕೂತಿರುವೆ. ಇನ್ನೂರೇ ನಿಂಗೆ ಬರಲ್ವಣ್ಣ? ನೀನು ಯಾವುದೋ ಫಾಸ್ಟಾಗಿ ಕಟ್ ಮಾಡ್ತೀಯಲ್ಲ ಈರುಳ್ಳಿ, ಚಕ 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 ಅಂತ ಕಟ್ ಮಾಡ್ತಾರೆ.
ತ್ರಿವೇಣಿ ಅವರು ಆಗಮಿಸಿದ್ದಾರೆ. ಬಾಣಂತಿ ಅಕ್ಕ ಇವಾಗ.
ತೋರ್ಸ ಮಗುನ?
ಹಾ, ತೋರ್ಸು.
ನೋಡಿ ನಮ್ ತ್ರಿವೇಣಿ ಪಾಪು ಇದು.
ಐತೆ ಅಲ್ಲಿ, ಐತೆ.
ಅಳ್ತೈತಾ?
ಬೈಲಿ ಚಿನ್ನಿ, ದೊಡ್ಡಮ್ಮನ ಹತ್ರ ಬರಲ್ವಾ ನೀನು? ಫೋನು ಮಗಳೇ.
ಅಳ್ತಾಳೆ, ಅವತ್ತು ಅಳ್ತಾನೇ ಇದ್ಲು.
ಪೃಥ್ವಿನೇ ಅಲ್ವಾ ತ್ರಿವಿ ಮಧು?
ಓಹೋ, ಈಗ ಸುಮ್ಮನಿದ್ಬಿಟ್ಲು.
ಅವ್ರ ಅಮ್ಮ ಅಂತ ಗೊತ್ತಲ್ಲ ನೋಡು, ಅದಕ್ಕೆ ಎಲ್ಲ ಹೊಸ ಜಾಗ ಕರ್ಕೊ ಬಂದವಳೆ ಅಂತ ನೋಡ್ತಾಳೆ.
ಏನ್ ಹೆಸರು?
ವಿದ್ಮಯಿ ಅಂತ ಕಟ್ಟದ ಅನ್ಕೊಂಡಿದೀವಿ, ನೋಡ್ಬೇಕು.
ಸೇಮ್ ನಿಮ್ ಯಜಮಾನ್ರದೇ ಅಚ್ಚು.
ಮಗ್ಲೇ, ಅಪ್ಪು ತರ ಐತೆ.
ಇಲ್ಲ ಇಲ್ಲ ಮಮ್ಮಿ, ನಿನ್ ತರ ಆಗ್ತೀನಿ.
ಕ್ಯಾಮ್ರಾ ನೋಡ್ತಾ ಇದ್ದೆ. ಹಾಯ್.
ಇನ್ನೊಂದ್ 2 ವರ್ಷ ವೆಯ್ಟ್ ಮಾಡ್ತೀವಿ ಆಂಟಿ.
Welcome to my ದೊಡ್ಡಮ್ಮ ಚಾನಲ್.
Welcome to my ದೊಡ್ಡಮ್ಮ ಯೂಟ್ಯೂಬ್ ಚಾನಲ್ ಅಂದ್ಯ ಮಗ್ಲೇ.
ಏನಂತೀಯ? ಈ ದೊಡ್ಡಮ್ಮ ಬೇರೆ ಅಂದಳೇನು.
ಮಮ್ಮಿ ಅಂದ್ಯಾ?
ರೋದ್ನೆ ದೊಡ್ಡಮ್ಮ.
ಗಿಫ್ಟ್ ಕೊಟ್ಟಿದ್ದೀನಿ ಚೈನ್.
ನನಗೆ ಮದನ್ ಅವ್ರು ಗಿಫ್ಟ್ ಕೊಟ್ಟಿದ್ದಾರೆ ಇದನ್ನ.
ಹೌದಾ?
ತೊಳಸ್ ಕೊಡಿ ಅಂತ ಕೊಟ್ಟು.
6 ತಿಂಗಳು ಬಿಟ್ಟು ಈಗ ಚೈನ್ ಇನ್ನೊಂದು ಚೈನ್ ಸೇರ್ಸ್ಕೊಡ್ತೀನಿ.
ಮಧು, ಇಸ್ಕೊಳ್ಳ ಬೇಡವಾ ಮಧು?
ನೀವುಂಟು, ನಿಮ್ ತಮ್ಮ ಉಂಟಪ್ಪ, ನಾವು ನಮ್ಮ ಬಾವ ಏನೋ ನೋಡ್ತಾ ಇದೀವಿ.
ಏನು ನಾದ್ನಿ ಬಂದವಳೆ ಅಂದ ತಕ್ಷಣ
ಇಬ್ರು ನಾದ್ನಿದಿರ್ ಇಲ್ಲೇ ಇದೀವಿ. ನಾದ್ನಿ 1, ನಾದ್ನಿ 2, ನಾದ್ನಿ 1 ಪಾಪು ಅಲ್ಲಿದೆ.
ನನ್ನ ಪಾಪು ಇನ್ನು ಬರ್ತಿದೆ.
ಮಧು, ಮಧು.
ಏನಂತ?
ಇಬ್ರಲ್ಲಿ ಇವಾಗ ಇರೋದು ಮಾಧುಗೆ.
ಮಾಧು ಇಲ್ಲಿ ನೋಡಿ.
ಹಾ.
ಏ ಬಾವಂಗೆಲ್ಲ ಕೇಳ್ಬಪ್ಪ, ಕಟ್ಟಾಕ್ಬೇಡ ಪೂಜೆ ನೀನು.
ಏ ಇಲ್ಲ ಮಾಧು, ಎತ್ರಿ ಕತ್ನಾ ಎತ್ರಿ ಕತ್ನಾ.
ಹೇಳು ಪೂಜಾ.
ಗೊತ್ತು ಬಾವಂಗೆ ಏನ್ ಕೇಳ್ತಾಳೆ ಅಂತ.
ರೀ ಇಲ್ಲಿ ನೋಡ್ರಿ ಮಾಧು ಅವ್ರೆ,
ಯಾಕೆ ಪೂಜಾ, ಸುಮ್ಮನಿರು ಪೂಜಾ. ಹೇಳು ಪೂಜಾ, ಕೇಳಿಸ್ತದೆ.
ನಿಮ್ಗೆ ತ್ರಿವೇಣಿ ಇಷ್ಟನಾ ಮಧು ಇಷ್ಟನಾ?
ನಿಮ್ಗೆ ತ್ರಿವೇಣಿ ಇಷ್ಟನಾ ಮಧು ಇಷ್ಟನಾ?
ಇಬ್ರು ಇಷ್ಟ ಕಣಪ್ಪ.
ಎರಡು ಕಣ್ಣುಗಳು, ಒಂದ್ ಕಣ್ ಬಿಟ್ಟು ಒಂದ್ ಕಣ್ಣು ಹೇಳಕ್ಕಾಗಲ್ಲ ಅಂತ.
ಮಧು ಕರೆಕ್ಟಾಗಿ ಹೇಳು, ಯಾರು ಇಷ್ಟ?
ಇಬ್ರು ನಾದ್ನಿದಿರಲ್ವಾ, ಇಬ್ರು ಇಷ್ಟ ಅಂತಾರೆ.
ಆಟಲ್ಲಿ ಪೂಜಾ ಅವಳೆ, ಎರಡ್ ಕಣ್ಣಲ್ಲಿ ಮಧು ಮತ್ತೆ ತ್ರಿವೇಣಿ ಅವರವ್ರೆ.
ಒಂದ್ ಕಣ್ ನಾನು, ಒಂದ್ ಕಣ್ ತ್ರಿವೇಣಿ.
ಮಾಧು
ಆಗ ಅಣ್ಣ ಎಲ್ಲ ಅಣ್ಣ.
ಅಪ್ಪು ನಾನು ಪಪ್ಪ ಅಂತ ಗೊತ್ತನ್ಬೇಕಾರೆ ಈಗ.
ಮಧು
ಅಪ್ಪು ಹೊಟ್ಟೆ ಒಳಗಡೆ. ಚಂದು
ಅವನ್ಗೆ ಹೇಳ್ಕೊಂಡ್ರೆ ಇಷ್ಟ ಕೇಳೆ ಅಮ್ಮ.
ತ್ರಿವೇಣಿ.
ಹೌದು,
ಏನ್ ಬ್ರೋ ಮಾತಾಡಿಸ್ತಾನಂತೆ ಪೂಜಕ್ಕನ್ನ?
ಇವರು ನಮ್ಮ ಮುದ್ದಿನ ತಮ್ಮ ಚಂದು ಅಂತ ಒಂದು ಬಜ್ಜಿ ಕತೆ.
ಓ ಮಾತಾಡ್ಸ್ಬಿಟ್ಲು.
ಏಯ್ ಏ ಏಯ್
15 ಡೇಸ್ ಇಂದ ಮುನ್ಸ್ಕೊಂಡಿದ್ರು ಇವ್ರಿಬ್ರು, ಇವಾಗ ಮಾತಾಡ್ಸಿದಾರೆ.
ಏಂತ ಮುನ್ಸ್ಕೊಂಡಿದ್ರು?
ಏನಿಲ್ಲ ಗೈಸ್, ಅವನ ಅಂಗಡಿಗೆ ಹೋಗಿದ್ನಾ?
ಅದನ್ನು ಹೇಳ್ತಾಳೆ.
ಮತ್ತೆ ಮಾತಾಡು, ಹೇಳ್ಬಾರ್ದು ಅಂದ್ರೆ.
ಪೂಜಕ್ಕ ನಿಂಬೆಹಣ್ಣು ದೀಪ ಹಚ್ಚಕ್ಕೆ ರೆಡಿ ಮಾಡ್ಕೋತಾ ಇದ್ದಾರೆ.
ಹೌದು, 9 ದೀಪ ಹಚ್ಚೋಣ ಅಂತ.
ಎಷ್ಟು ದೀಪ ಹಚ್ಬೇಕು? 9. ಇಲ್ಲೇನು ಹೆಸರು ಬರ್ತಿರೋದು?
ಓಂ ಅಂತ.
ಓಮ್.
ನನ್ನ ಮನೇಲಿ ಕಳಸ ಕೂರಿಸ್ಬೇಕಾದ್ರೂ ಅಷ್ಟೇ, ಯಾವುದೇ ಇದನ್ನ ಅಕ್ಕಿದು ಪೂಜೆ ಮಾಡೋಕೆ ಮುಂಚೆ ಓಂ ಅಂತ ಬರಿತೀನಿ ನಾನು.
ದೇವಸ್ಥಾನದಲ್ಲಿ ಏನೇನು ಮಾಡ್ತಾರೆ ಎಲ್ಲ ಪೂಜೆಕ ಮಾಡ್ತಾರೆ, ಮನೇಲೇ ಮಾಡ್ಬಿಡ್ತಾರೆ ಅವರು.
ಹೌದು, ಇದೆಲ್ಲ ಮಾಡ್ಬೇಕಲ್ವಾ ನಿಶಾ? ನಮ್ಮ ನಿಶಾ ಇನ್ನೂ ಚಿಕ್ಕವಳಲ್ವಾ, ಅದಕ್ಕೆ ಏನೂ ಗೊತ್ತಿಲ್ಲ.
ಮಾಡಿ ಅಕ್ಕ.
ಆಮೇಲೆ ಆಮೇಲೆ ಎಲ್ಲ ಅವಳೇ ಕಲ್ತ್ಕೊತಾಳೆ ಅಲ್ವಾ ನಿಶಾ?
ಹ್ಞೂ ಅಕ್ಕ.
ಹೇಳ್ಕೊಟ್ರೆ ಸಾಕು, ಚೆನ್ನಾಗಿ ಕಲ್ತ್ಕೊಬಿಡ್ತಾಳೆ. ಇವರಂತೂ ಇದ್ದದ್ದು ಫೇಮಸ್ಸು ದೇವ್ರ ವಿಷಯದಲ್ಲಿ ನಿಶಾ.
ಹೌದಾ? ಹಾಂ ಹಾಂ
ಜಾಸ್ತಿ ಯಾರಾದರೂ ಕರೀಲಿ ದೇವ್ರ ಪೂಜೆ ವಿಷಯದಲ್ಲಿ ಓಡ್ಬಿಡ್ತಾರೆ.
ಹಾಂ, ಬಂದ್ಬಿಡ್ತಾರೆ.
ಏನಂಟಿ ಅಷ್ಟೊಂದು ಭಕ್ತಿ ದೇವ್ರ ಮೇಲೆ ಏನಂಟಿ? ಹಾಂ ಹ್ಞೂ ಅನ್ನಲ್ರು.
ಹ್ಞೂ ಆಂಟಿ.
ಮನೇಲಿ ನೋಡಿದ್ರೆ ಗಂಡನೂ ಇದೆ ಟಾರ್ಚರು, ಇಲ್ಲಿ ಬಂದರೆ ಇವಳು ಇದೆ ಟಾರ್ಚರು ಅಂತ ಯೋಚನೆ ಮಾಡ್ತವ್ರೆ. ಅವ್ರ ಯಜಮಾನ್ರು ಹಂಗೆ ಅನ್ನೋದು, ಎಲ್ಲಾದರೂ ಆಗಲಿ ನಿಶಾ, ಪೂಜೆಗೆ ಅಂತ ಯಾರೇ ಕರೆದ್ರು ಹಿಂದೆ ಮುಂದೆ ನೋಡೋದೇ ಇಲ್ಲ, ಓಡ್ತಾ ಇರೋದೆ.
ಹಾಂ ಹಾಂ ಹಾಂ.
ತಿರುಗಿಸ್ತಾವಳ ಅಷ್ಟೇ, ಅವಳೇನ್ ಮಾಡಿಲ್ಲ.
ನಾನೇನ್ ಮಾಡ್ಲಿಲ್ಲ ಅಪ್ಪ, ನಾನು ಅವಾಗ್ಲೇ ಹೇಳ್ದೆ ನೋಡಿ, ಒಂದ್ ಅಲ್ಲೇ ಬಿಟ್ಟವ್ರೆ.
ಕಾಯಿ ನಿಖಿಲ್ ಅವ್ರು ಕಾಯಿ ತುರ್ಕೊಟ್ಟಿದ್ದಾರೆ, ಇವರು ಬಾಳೆಹಣ್ಣು ಇದ್ ಮಾಡಿದ್ದಾರೆ.
ಮಧು ಮತ್ತೆ ಇನ್ನೊಬ್ಬ ಅಜ್ಜಿ ಬಾಳೆಹಣ್ಣ ಅವ್ರು ನೋಡಿದ್ದಾರೆ,
ಸ್ವಲ್ಪ
ನಿಶಾ ಅವರು ಡ್ರೈ ಫ್ರೂಟ್ಸ್ ನ ಬಿಡಿಸಿ ಬಿಡಿಸಿ ಒಳಕ್ ಹಾಕಿದ್ದಾರೆ.
ತೋರ್ಸಿದ್ದೀನಿ ನಾನು. ಇಲ್ಲ, ಬೆಲ್ಲ ಕುಟ್ಟಕ್ಕೆ ಹಿಡ್ಕೊಂಡಿದ್ದೀನಿ ಅಷ್ಟೇ.
ಕಾಯಿ ಸರ್ದಿದ್ದು ನಿಕ್ಕಿ ಅನ್ಸುತ್ತೆ.
ಹ್ಮ್.
ಪರವಾಗಿಲ್ಲ, ಏನೇನೋ ಕಲ್ತವ್ರಪ್ಪ.
ಮಾಡ್ತಾರೆ.
ಇನ್ನು ನಮ್ ನಿಶಾನೆ ಕಲೀಲಿಲ್ಲ.
ನಮಃ ಶ್ರೀಮತೆ ನಮಃ ಓಂ ಮಯೇ ನಮಃ ಓಂ ಚಕ್ರಣೇ ನಮಃ ಕಂಟಕನೇ ನಮಃ ಗುರೇ ನಮಃ ಗಿರಿಜಾಯ ನಮಃ ಭುವನೇಶ್ವರೇ ನಮಃ ಕಾಳೀ ನಮಃ ಓಂ ಹರಿ ಓಂ. ತಿಟ್ಟಂ ಸರಗಾಲೆ ಹೊಂದುಣ್ಣೈ ಸೇವಿತ್ತೆ.
ಮಾಡು ಮಧು.
ಶ್ರೀ ಕೆಂಗಲಾಂಜನೇಯ ಸ್ವಾಮಿ ನಮಃ. ಸಂಪೂರ್ಣ ಫಲಸಿದ್ಧ್ಯರ್ಥಂ.
ಅಕ್ಕ ಆಗ್ಲೇ ಸ್ಟಾರ್ಟ್ ಬ್ಯಾಟಿಂಗು.
ನನಗೆ ಸುಸ್ತಾಗ್ತಾ ಇದೆ, ಹೊಟ್ಟೆ ಹಸಿತಾ ಇದೆ, ಹಂಗಾಗಿ ತಿಂತಾ ಇದ್ದೀನಿ ಗೈಸ್. ದೇವ್ರ ಪ್ರಸಾದನ ಕಾಯಿಸ್ಬಾರ್ದಂತೆ. ಬೇಗ ಬೇಗ ಅಲ್ಲೋಡ್ ಮುತ್ತಡು ನೋಡಲ್ಲಿ, ಮುತ್ತಡು ತೋರ್ಸು.
ನಂಗೆ ತಿನ್ಬೇಕನ್ಸ್ತೈತೆ, ಬಾಯಲ್ಲಿ ನೀರ್ ಬರ್ತೈತೆ. ನೀರೇ ಹಾಕತ್ತೀನಿ. ಕೇಸರಿ ಬಾತ್, ಪಂಚಾಮೃತ, ಅಲ್ಲಿ ಪುಳಿಯೋಗರೆ.
ಮದನ ಯಾರಿಗೋಸ್ಕರ ತಂದೆ ಜ್ಯೂಸ್ನ?
ಇಬ್ರು ತಂಗಿದ್ದೀರಿದ್ರಿ, ನೀವು ಒಬ್ಳು ಅಕ್ಕ ಇದ್ದಿ, ಹಿಡ್ಕೊ.
ಹಾ,
ಮೂರು ಜನ ಮೂಸಂಬಿ ಬೇಕು ಅಂದ್ರೆ.
ಅದೆಷ್ಟು ಗೊಣಿಕೋ ತಂದಿದ್ದಾನೋ,
ಮೂಸಂಬಿ ಎಲ್ಲ ಮೂಸಂಬಿ ಜ್ಯೂಸು ಒಣಿಕೊಂಡು ಒಣಿಕೊಂಡು ಅಂತಂದಿಲ್ಲ, ಹೊಟ್ಟಸಿ ಊಟ ಮಾಡಿಲ್ಲ ಅಂದಲ್ಲ ಪೂಜಾ.
ಒಂಚೂರು ಬೆಲೆನೇ ಕೊಡೋದಿಲ್ಲ ನನ್ಗೆ ಅಕ್ಕ ಅಂತ, ಅಲ್ವಾ ನಿಶಾ?
ಇದ್ಯಾಕೆ ಪೂಜಾ ಏನ
ನೋಡು, ಕೇಳಿದ ತಕ್ಷಣ ಜ್ಯೂಸ್ ತಂದ್ಕೊಟ್ಟವನೆ.
ನೋಡ್ರಾ ಇಂಥ ತಮ್ಮನ್ ಎಲ್ಲಿ ಪಡೆದಿದ್ದಿ
ಹೌದಾ, ನೀನ್ ಹೇಳ್ದೆ ಅಂತ ಕಣೆ,
ನೀನ್ ಹೇಳ್ದೆ ಅಂತ.
ನೀನು? ಹಾ, ಯಾಕೆ
ಮಧು ಹೇಳಿದ್ಲು ಅಂತ. ಅದ ಹಂಗೆ ನಿಂಗೆ ಗೊತ್ತಿಲ್ವಾ?
ನಂಗೆ ಗೊತ್ತು.
ಯಾಕೆ ಪೂಜಾ ಹಿಂಗಾಡಿ ಚಿನ್ನ ಅಂಗಡಿ ಮುಂದೆ ನಿಂತ್ಕೊಂಡು?
ಹೌದಾ, ಚಿನ್ನದಂಗಡಿಲಿದೀವಿ ನಾವು.
ಏನು ಗೊತ್ತಾ, ತಳ್ಕೊಂಡ್ಸಕ್ಕೆ ನಂದು
ಯಾರ್ದು? ಹೌದಾ, ತೋರ್ಸಿಲಿ.
ಸಲ.
ಯಾಕೆ?
ಪಾಪ ಅವ್ರಿಗೆ ಏನ್ ತಲೆ ಶೂಟ್ ಮಾಡ್ತಿದ್ದೀರಲ್ಲ ಜನರದು.
ಯಾರ್ದು? ಹೌದಾ? ಸೊ ಫೈನಲಿ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ನಾವು ಪ್ರಸಾದ ಎಲ್ಲ ತಿನ್ಕೊಂಡು ಇವತ್ತು ಮಧುದು ತಾಲಿ ಪೋಣಿಸ್ಬೇಕಿತ್ತು, ಹಂಗಾಗಿ MS ಗೋಲ್ಡಿಗೆ ಹೋಗಿದ್ದು, ತಾಲಿನೂ ಪೋಣಿಸ್ಕೊಂಡು ಮತ್ತೆ ಎಲ್ಲರೂ ನಮ್ಮ ಮನೆಗೆ ಬಂದ್ವಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe to Pooja Madhu blog. Thank you.